ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಮೊದ್ಲಿಗೆ ರಚನಾ ಅವ್ರು ಬರೋದು ಎಷ್ಟೊತ್ತಾಗುತ್ತೆ ಅಂತ ಹೇಳಿ ಕೇಳ್ತಾಳೆ. ಆಗ ಅದು ಬ್ಯಾಂಕ್ ಸ್ವಲ್ಪ ಕೆಲ್ಸ ಅಂತ ಹೇಳಿದಾಗ, ಏನು 1 ಅವರ್ ಆಗುತ್ತಾ ಅಥವಾ ಒಂದ್ ಅರ್ಧ ದಿನ ಆಗುತ್ತಾ ಅಥವಾ ಎಷ್ಟೊತ್ತಾಗುತ್ತೆ, ಒಂದ್ 3 ಅವರ್ 4 ಅವರ್, ಅವ್ರು ಎಷ್ಟೊತ್ತಿಗೆ ಬರ್ಲಿ, ನಾನು ಇಲ್ಲೇ ಕೂತಿರ್ತೀನಿ ಅಂತ ಹೇಳಿ ರಚನಾ ಹೋಗಿ ಸೈಡ್ ಕುತ್ಕೊಂಡು ಕಾಯ್ತಾ ಇರ್ತಾಳೆ. ಈ ಕಡೆ ಜೀವ ಬರ್ತಾನೆ. ಏ ಬಾಲ, ದುಡ್ಡು ಸಿಕ್ಬಿಟ್ಟು ಕಣೋ, ಎಫ್ಡಿ ಅಮೌಂಟ್ ನನ್ನ ಕೈಯಲ್ಲಿದೆ ನೋಡು, ಬಾ ಈಗ್ಲೇ ಹೋಗಿ ಮನೆ ಓನರ್ಗೆ ಅಡ್ವಾನ್ಸ್ ಕೊಟ್ಬಿಟ್ಟು ಹಾಕಿಸ್ಬಿಡೋಣ, ಇವತ್ತೇ ಹೋಗಿ ಮನೆಗೆ ಸೆಟ್ಲ್ ಆಗ್ಬಿಡೋಣ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅದು ಅದು ಅಂತ ಹೇಳಿದಾಗ, ಯಾಕೋ ಏನಾಯ್ತು, ಬಾರು ಓನರ್ ಮೀಟ್ ಮಾಡೋದಕ್ಕೆ ಹೋಗೋಣ, ಜ್ವರ ಏನಾದ್ರೂ ಬಂದಿದ್ಯೇನೋ, ಚೆನ್ನಾಗಿದೆಯಲ್ಲ, ಏನಾಯ್ತು ಅಂತ ಹೇಳಿದಾಗ, ಅದು ಅದು ಜೀವ ಅದು ಅಂತ ಹೇಳಿ ತೋರಿಸ್ತಾನೆ. ಆಗ ರಚನಾ ಬಂದಿರೋದನ್ನ ನೋಡ್ತಾನೆ. ಆಗ ಏನ್ರಿ ಏನ್ರಿ ಅನ್ಕೊಂಡಿದೀರಾ ನೀವು, ಯಾಕ್ರಿ ಹೇಳ್ದೆ ಕೇಳ್ದೆ ಬಂದಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ಆಗ ಏನ್ರಿ ಮಾಡ್ಬೇಕು ಅಂತ ಹೇಳ್ತಾರೆ. ಅಲ್ಲ, ನಮ್ಗೋಸ್ಕರನೇ ಅಂತ ಬಂದಿದ್ದೀರಾ, ನಾನ್ ನಿಮ್ಗೋಸ್ಕರ ಎಷ್ಟೆಲ್ಲ ಮಾಡಿದೀನಿ, ನಾನ್ ನಿಮ್ಗೆ ಅಂತ ಹೇಳ್ತಾ ಇಲ್ಲ, ಕೃಷ್ಣನ್ಗೋಸ್ಕರ ಮಾಡಿರೋದು. ಆದ್ರೆ ನೀವು ನಮ್ಮ ಮನೆಯಲ್ಲಿದ್ದು ನನಗ್ ಬರುವಾಗ ಒಂದ್ ಮಾತು ಹೇಳ್ದೆ ಕೇಳ್ದೆ ಬಂದಿದ್ದೀರಲ್ಲ, ಸರಿನಾ ಅಂತ ತಪ್ಪು ನಾನೇನ್ರ ಮಾಡಿದೀನಿ? ಒಂದ್ ಮನುಷ್ಯರು ಇಲ್ಲಿ ನಿಂತ್ಕೊಂಡ್ ಪ್ರಶ್ನೆ ಕೇಳ್ತಾ ಇದ್ದಾಳೆ ಅಂತ ಅಂದ್ರೆ ಅದಕ್ಕೆ ಉತ್ತರ ಕೊಡದೆ ಹೋಗ್ತಾ ಇದ್ದೀರಾ ಅಂತ ಹೇಳಿದಾಗ, ಏ ಬಾರ ಬಾರು ಅಂತ ಹೇಳ್ತಾರೆ. ನಿಮ್ಮನ್ನೇ ಕೇಳ್ತಾ ಇರೋದು, ಇಲ್ಲಿ ಸುಲಭವಾಗಿರೋ ಸಿಕ್ಕಿರೋ ಯಾವ ವಸ್ತು ಆಗ್ಲಿ ಮನುಷ್ಯರಿಗಾಗ್ಲಿ ಬೆಲೆ ಇಲ್ವೇನ್ರಿ ಅಂತ ಹೇಳಿ ಕೇಳ್ತಾಳೆ. ಜೀವ ಏನು ಮಾತಾಡದೆ ಬೇಜಾರ್ ಮಾಡ್ಕೊಂಡ್ ನಿಂತ್ಕೊಂಡ್ಬಿಡ್ತಾನೆ. ನಾನು ಕೃಷ್ಣನ್ಗೋಸ್ಕರ ಯಾವ ಲೆವೆಲ್ ಬೇಕಾದ್ರೂ ಇಳ್ದಿದ್ದೀನಿ, ಅದನ್ನ ನೀವು ಬಾಯ್ ಬಿಟ್ಟು ಹೇಳ್ಬೇಕಾಗಿಲ್ಲ ರಚನಾ. ಸ್ಟಾರ್ ತರ ಇದ್ದು ಆಕಾಶದಲ್ಲಿದ್ದು ನೀವು ಕೃಷ್ಣನ್ಗೋಸ್ಕರ ನಮ್ ಜೊತೆ ಬಂದಿದ್ದಾಗ್ಲೇನೆ ನನ್ಗೆಲ್ಲ ಅರ್ಥ ಆಯ್ತು, ಕೃಷ್ಣನ್ಗೋಸ್ಕರ ನೀವೆಲ್ಲ ಮಾಡಿದೀರಾ ಅಂತ. ಮತ್ತೆ ಹಾಗಿದ್ಮೇಲೆ ಮನೆಯಿಂದ ಹೋಗ್ಬೇಕಿದ್ರೆ ನನ್ಗೊಂದ್ ಮಾತು ಯಾಕೆ ಹೇಳಿಲ್ಲ ಅಂತ ಹೇಳಿ ಕೇಳ್ತಾರೆ. ಹಾಗಿದ್ರೆ ನಾನು ನಿಧಿ ಹತ್ರ ಕೊಟ್ಟಿರೋ ಲೆಟರ್ ಇವ್ರಿಗೆ ಸಿಕ್ಕಿಲ್ಲ, ಅದಕ್ಕೆ ಹೀಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಹೇಳ್ರಿ, ಏನ್ರಿ ಮಾಡಿದ್ದೆ ನಾನ್ ನಿಮ್ಗೆ? ನಿಮ್ಗೋಸ್ಕರ ತಾನೇ ನಾನು ಅಷ್ಟೆಲ್ಲ ಸಹಿಸ್ಕೊಂಡಿದ್ದೆ. ಅಲ್ಲ ರೀ, ನಿಮ್ ಮನೆಯವ್ರ ಎಂತವ್ರು ಅಂತ ಗೊತ್ತಿದ್ದು ನಿಮ್ ಮನೆಗ್ ಬಂದಿರೋದೇ ನಾವ್ ಹೆಚ್ಚು, ಅದು ನಿಮ್ಗೋಸ್ಕರ ಕೃಷ್ಣಗೋಸ್ಕರ ಬಂದಿದ್ದೆ. ಅವಮಾನ ಆದ್ರೆ ಹೇಗಾದ್ರೂ ಅಳ್ಕಚ್ಕೊಂಡು ಸಹಿಸ್ಕೋಬೋದ್ರಿ ರೀ, ಆದ್ರೆ ತೀರಾ ಪ್ರಾಣಕ್ಕೆ ಬಂತು ಅಂತ ಅಂದ್ರೆ ಅಂತ ಹೇಳಿದಾಗ, ಅಂದ್ರೆ ಅಂತ ಹೇಳಿ ಕೇಳ್ತಾರೆ. ಟೈಗರ್ ಕೂಡ ಇದನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ. ಜೀವ ಬೇಡ ಸುಮ್ನಿರು ಅಂತ ಹೇಳಿದಾಗ, ಏ ಸುಮ್ನಿರು, ನಾವ್ ಮಾಡಿರೋದೇ ತಪ್ಪು ಅನ್ನೋ ತರ ಮಾತಾಡ್ತಾರೆ. ನಾವು ನಿಮ್ಗೋಸ್ಕರ ನಿಮ್ ಮನೆಗ್ ಬಂದಿದ್ವಿ, ಎಷ್ಟೇ ಅವಮಾನ ಆದ್ರೂ ಸಹಿಸ್ಕೊಂಡಿದ್ವಿ, ಅದು ನಿಮ್ಗೂ ಗೊತ್ತಿದೆ ತಾನೆ? ಹೌದು, ಮತ್ತೆ ಯಾಕಾಗಿದ್ಮೇಲೆ ನೀವು ಮನೆಯಿಂದ ಬಂದ್ರಿ? ತೀರಾ ಪ್ರಾಣಕ್ ಸಂಸ್ಕಾರ ಬಂದ್ರೆ ಯಾರು ಆ ಜಾಗದಲ್ಲಿ ಇರೋದಿಲ್ಲ ರಚನಾ ಅಂತ ಹೇಳ್ತಾರೆ. ಅಂತದೇನಾಯ್ತು, ನಮ್ಮನೆಯವ್ರು ಯಾರೇನ್ ಮಾಡಿದ್ರು ಅಂತ ಹೇಳಿದಾಗ, ಬೇರೆ ಯಾರು ಅಲ್ಲ, ನಿಮ್ಮಮ್ಮ ವಜ್ರೇಶ್ವರಿ ಅಂತ ಹೇಳ್ತಾರೆ. ಆಗ ಜೀವ ಪದೇ ಪದೇ ಅವ್ರ ಮೇಲಿರೋ ಕೋಪಕ್ಕೆ ಅವ್ರ ಮೇಲೆ ಬ್ಲೇಮ್ ಮಾಡ್ಬೇಡಿ ನೋಡಿ, ನಾನ್ ಸತ್ಯ ಹೇಳಿದ್ರು ಕೂಡ ನಂಬೋ ಪರಿಸ್ಥಿತಿನಲ್ಲಿ ನೀವಿಲ್ಲ. ಇಂಥ ಸಮಯದಲ್ಲಿ ನಾವ್ ಅಲ್ಲಿ ಇದ್ದು ಒಂದೇ, ಇಲ್ಲೇ ಇಲ್ದೇ ಇದ್ರು ಒಂದೇ. ನಿಮ್ಗೆ ನಾವ್ ಹೇಳೋ ಮಾತು ನಂಬಿಕೆ ಇಲ್ಲ ಅಂತ ಅಂದ್ಮೇಲೆ ನಡೀರುತ್ತಾ ಇರೋ ಸತ್ಯನ ಅಡ್ಮಿಟ್ಕೊಂಡು ಇರೋದಕ್ಕೆ ನಮ್ಗೂ ಆಗೋದಿಲ್ಲ. ಯಾಕಂದ್ರೆ ನನ್ಗಿರೋದು ಪುಟ್ಟ ಮಗಳು, ಅವ್ರಿಗೋಸ್ಕರ ನಾನು ಇಡೀ ಜೀವನನ ಇಟ್ಕೊಂಡು ಕಾಯ್ತಾ ಇದ್ದೀನಿ ಅಂತ ಹೇಳಿದಾಗ, ಜೀವ ಸುಮ್ನೆ ಹೀಗೇನೇನೋ ಮಾತಾಡಿದ್ರೆ ಏನ್ ಹೆಂಗ್ ಅನ್ಸುತ್ತೆ ಹೇಳಿ? ನೀವ್ ಹೇಳ್ತಾ ಇರೋದು ತುಂಬಾನೇ ವರ್ಲ್ಡ್ ಆಗಿದೆ ಅಂತ ಹೇಳಿ ಹೇಳ್ತಾರೆ ಅಕ್ಕ. ನಾನ್ ಮಾತಾಡ್ತಾ ಇರೋದಲ್ಲ ರೀ, ಇರೋ ಸತ್ಯನ ನಿಮ್ಗೆ ಅರಗಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ನೋಡಿ, ನಿಮ್ಗೆ ಸಾಕ್ಷಿ ಸಮೇತ ತೋರಿಸಿದ್ರೆ ಗೊತ್ತಾಗತ್ತೆ ಅಂತ ಹೇಳಿ ವಿಡಿಯೋನ ತೋರಿಸ್ತಾಳೆ. ಅದನ್ನ ನೋಡಿದ ತಕ್ಷಣ ರಚನಾಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಇಲ್ಲ, ಇದೆಲ್ಲ ಸುಳ್ಳು ಸುಳ್ಳು ಅಂತ ಹೇಳ್ತಾರೆ. ನೋಡಿದ್ರ, ಸತ್ಯನೇ ನಿಮ್ ಕೈಯಲ್ಲಿ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಹಾಗಿದ್ಮೇಲೆ ಸತ್ಯನ ನೋಡಿದೀರಾ ಅನ್ನೋದನ್ನ ತಡ್ಕೊಳಕ್ಕಾಗ್ದೇ ಇರೋ ನೀವು ನಿಜವಾಗ್ಲೂ ನಿಮ್ ಮುಂದೆ ಬಂದ್ರೆ ಅದನ್ನೆಲ್ಲ ನಂಬ್ತೀರೇನ್ರಿ? ನಾವೇ ಏನೋ ಮಾಡಿದೀವಿ ಅನ್ನೋ ತರ ಆಗುತ್ತೆ. ಅದಕ್ಕೆ ಬೇಡ, ನೀವು ನಿಮ್ ಪಾಡಿಗೆ ಆರಾಮಾಗಿ ಇದ್ಬಿಡಿ. ಆದ್ರೆ ನಾನು ಅಂತ ಹೇಳ್ದಾಗ, ಇಲ್ಲ, ನಾನಿದನ್ನ ನಂಬೋದಿಲ್ಲ, ಅಮ್ಮ ಈ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅವ್ರಿಗೆ ನಿಮ್ ಮೇಲೆ ಕೋಪ ಇದೆ ಒಪ್ಕೋತೀನಿ, ಹಾಗಂತ ತೀರಾ ಈ ಮಟ್ಟಕ್ಕೆ ಹೇಳ್ತಿದಾರಲ್ಲ, ವಿಡಿಯೋ ಆಗಿದೆ ಸುಳ್ಳ ಅಂತ ಹೇಳಿ ಕೇಳ್ತಾನೆ. ರಚನಾಗೆ ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಟೈಗರಿಗೆ ಈ ವಿಷಯ ಎಲ್ಲ ಗೊತ್ತಾಗ್ಬಿಟ್ಟು ಅಷ್ಟರಲ್ಲಿ ರಚನಾಗ ಮಾತಾಡ್ತಾ ಇರೋದನ್ನ ನೋಡಿ ವಜ್ರೇಶ್ವರಿಗೆ ಫೋನ್ ಮಾಡ್ಬಿಡ್ತಾನೆ. ಮೇಡಮ್, ಅವನು ನೀವು ಹೊಡೆದಿರೋ ವಿಡಿಯೋ ಮಾಡ್ಕೊಂಡು ತೋರಿಸ್ಬಿಟ್ಟ ಮೇಡಮ್ ರಚನಾ ಮೇಡಮ್ಗೆ ಅಂತ ಹೇಳ್ತಾನೆ. ವಜ್ರೇಶ್ವರಿಗೆ ತುಂಬಾನೇ ಶಾಕ್ ಹೋಗ್ಬಿಡುತ್ತೆ. ಅಂದ್ರೆ ಅವಳು ನನ್ನನ್ನ ನೋಡ್ಬಿಟ್ಲಾ, ನಾನೇ ಕಿಡ್ನಾಪ್ ಮಾಡಿರೋದು ಅಂತ ಗೊತ್ತಾಗ ಹೋಗ್ಬಿಡ್ತಾ ಅಂತ ಹೇಳಿ ಭಯ ಪಟ್ಕೋತಾ ಇರ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.